Hi viewers, welcome back to your channel Mamatha C L K ವ್ಲಾಗಿಗೆ ಸ್ವಾಗತ. ಇದು ಕುಕಿಂಗ್ ವಿಡಿಯೋ. ಸೀಸನ್ ಬಂದರೆ ಮಾರ್ಕೆಟಲ್ಲಿ ಚವಳಿಕಾಯಿ ಬಂದಿರ್ತವೆ. ಆದ್ದರಿಂದ ಜವಳಿಕಾಯಿ ಪಲ್ಯ ಮಾಡುವ ವಿಧಾನ ತೋರಿಸ್ಕೊಡ್ತೀನಿ. ಜವಳಿಕಾಯನ್ನು ಕೈಯಲ್ಲಿ ಕಟ್ ಮಾಡಿ ಮುರಿದು ಹಾಕ್ಕೊಂಡು ಅದರಲ್ಲಿ ನಾರು ಬರುತ್ತೆ, ತೆಗೆದುಕೊಳ್ಳಬೇಕು. ತೆಗೆದು ನಂತರ ಚೆನ್ನಾಗಿ ವಾಶ್ ಮಾಡಿಕೊಂಡು ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕಿ ಒಂದು ವಿಸಲ್ ಕೂಗಿಸಿಕೊಳ್ಳಬೇಕು. ಕೂಗಿಸಿದ ನಂತರ ಕಡಲೆ ಬೀಜವನ್ನು ಹುರಿದುಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಬೇಕಾದರೆ ಒಣಮೆಣಸಿನ್ಕಾಯಿ, ಉಪ್ಪನ್ನು ಸೇರಿಸಿ ರುಬ್ಬಿಕೊಂಡರೆ ಯಾವುದೇ ಥರ ಪಲ್ಯಗಳಿಗೆ ತುಂಬ ರುಚಿಯಾಗಿರುತ್ತದೆ. ಚಟ್ನಿ ಪುಡಿ ಥರ ಇರುತ್ತೆ ನೋಡಿ, ದರ್ ದರಗಾಗಿ ರುಬ್ಬಿಕೊಳ್ಳಬೇಕು. ಎಷ್ಟು ರುಚಿ ಇರುತ್ತಂದರೆ ಇದು ಹಾಕಿದರೆ, ಈ ಪುಡಿಯನ್ನು ಮನೇಲಿ ಮಾಡಿಟ್ಕೊಂಡ್ರೆ ಎಲ್ಲ ಪಲ್ಯಗಳಿಗೂ ಹಾಕಿದರೆ ರುಚಿ ಭಾಳ ಚೆನ್ನಾಗಿರುತ್ತೆ. ಒಂದು ವಿಷಲ್ ಆದ ನಂತರ ಜವಳೆಕಾಯನ್ನು ಸೋಸಿಕೊಳ್ಳಬೇಕು. ಸೋಸಿದ ನಂತರ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವನ್ನು ಸೇರಿಸಿ ನಂತರ ಒಂದು ಎರಡು ಮೂರು ಈರುಳ್ಳಿಯನ್ನು ಚೆನ್ನಾಗಿ ತೊಳೆದು ಹೆಚ್ಚಿಕೊಂಡು ಅದನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸಿಕೊಳ್ಳಬೇಕು. ಸ್ವಲ್ಪ ಬೆಂದ ನಂತರ ಸಣ್ಣಗೆ ಹೆಚ್ಚಿದ ಸಣ್ಣ ಮೀಡಿಯಂ ಸೈಜಿನ ಟೊಮೊಟೊವನ್ನು ಹೆಚ್ಚಿದ ಟೊಮೊಟೊವನ್ನು ಸೇರಿಸಿ ಎಣ್ಣೆಯಲ್ಲಿ ಬೇಯಿಸಿಕೊಳ್ಳಿ. ಬೆಂದ ನಂತರ ಅದಕ್ಕೆ ಧನಿಯಾ ಪುಡಿ, ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು. ನಾನು ಖಾರದ ಪುಡಿ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸಿ ನಂತರ ಬೇಯಿಸಿದ ಜವಳೆಕಾಯನ್ನು ಸೇರಿಸಿ.
ಈ ರೀತಿ ಮಾಡೋದ್ರಿಂದ ಬೇಗ ಪಲ್ಯ ರೆಡಿಯಾಗುತ್ತದೆ. ಅದಕ್ಕೆ ಗರಂ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಾಂದರೆ ಎಲ್ಲ ಥರ ಮಸ್ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆಯನ್ನು ಒಟ್ಟಿಗೆ ಹಾಕ್ಕೋಬೋದು. ಎಲ್ಲವನ್ನು ಚೆನ್ನಾಗಿ ಬೆಂದ ನಂತರ ಡ್ರೈ ಆದರೆ ನೋಡಿ ಶೇಂಗಾ ಪುಡಿಯನ್ನು ಸೇರಿಸ್ತಾ ಇದ್ದೀನಿ ಲಾಸ್ಟಿಗೆ. ಡ್ರೈ ಆದರೆ ಜವಳೆಕಾಯಿ ಬೇಯಿಸಿದ ನೀರಿರುತ್ತಲ್ಲ, ಅದನ್ನು ಹಾಕ್ಕೊಂಡು ಬೇಯಿಸ್ಕೋಬೋದು ಸ್ವಲ್ಪ ತೆಳ್ಳಗೆ. ಬೇಡಪ್ಪ ನಮಗೆ ಗಟ್ಟಿಯಾಗಿರಲಿ ಅಂದರೆ ಗಟ್ಟಿಯಾಗಿ ಮಾಡ್ಕೋಬೋದು, ಬೇಡ ಒಂದು ಸ್ವಲ್ಪ ಗ್ರೇವಿ ಥರ ಇರಲಿ ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ನೋಡಿ ಎಷ್ಟು ರುಚಿಯಾದಂತಹ ಕಲರ್ಫುಲ್ ಆದಂಥ ಜವಳೆಕಾಯಿ ಪಲ್ಯ ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಎರಡು ಚಪಾತಿ ತಿನ್ನೋರು ಈ ಪಲ್ಯ ನೋಡಿ ನಾಲ್ಕು ಚಪಾತಿ ತಿಂತಾರೆ. ಮಕ್ಕಳು ತಿಂದಿದ್ದರು ಸಹಿತ ಈ ಪಲ್ಯ ತಿಂತಾರೆ. ಮಾಡಿಕೊಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡೋ ಎಲ್ಲರಿಗೂ thank you.